ಪ್ರಗತಿಪರ ಹಾಗೂ ದಲಿತ ಸಂಘಟನೆಗಳಿಂದ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣ ದಿನಾಚರಣೆ. ನಗರದಲ್ಲಿರುವ ಅಂಬೇಡ್ಕರ್ ಸರ್ಕಲ್ನಲ್ಲಿ ಪ್ರಗತಿಪರ ಸಂಘಟನೆಗಳು ಹಾಗೂ ದಲಿತ ಸಂಘಟನೆಗಳ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣ ದಿನವನ್ನ ಗೌರವಪೂರ್ವಕವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಮುಖಂಡರು ಮಾತನಾಡಿ, ಅಂಬೇಡ್ಕರ್ ಅವರ ಸಮಾಜ ಪರಿವರ್ತನಾ ತತ್ವಗಳು, ಸಂವಿಧಾನ ರಚನೆಯಲ್ಲಿ ಅವರ ಕೊಡುಗೆ ಹಾಗೂ ಯುವ ಪೀಳಿಗೆಗೆ ನೀಡಿದ ಮಾರ್ಗದರ್ಶನಗಳನ್ನು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಲಕ್ಷ್ಮಣ್, ವಸಂತರಾಜ್ ಕಹಳೆ, ಬಿ ಸಿದ್ದಪ್ಪ, ಸತ್ಯಪ್ಪ, ಸಾಣಪುರ್ ಮರಿಸ್ವಾಮಿ, ಯಲ್ಲಪ್ಪ, ಬಸವರಾಜ್, ಧನಂಜಯ, ರವಿ ಮಣ್ಣೂರ್, ಡಿ ಮುನಿಸ್ವಾಮಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಡಿಸೆಂಬರ್ ಆರನೇ ತಾರೀಕೇನು ನಮ್ಮ ದೇಶದ ಜ್ಯೋತಿ ಆರಿತು. ಇದು ಸಂತೋಷ ಪಡುವಂಥ ದಿನವಲ್ಲ, ದುಃಖ ಪಡುವಂಥ ದಿನವಾಗಿದೆ. ಆ ದಿನ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಾಣವನ್ನು ಹೋದಂಥ ಸಮಯದಲ್ಲಿ ಒಂದು ನೂರ ತೊಂಬತ್ಮೂರು ರಾಷ್ಟ್ರಗಳ ಧ್ವಜವನ್ನ ಕೆಳಗಡೆ ಇಳಿಸಿ ಅವರಿಗೆ ಗೌರವವನ್ನು ಸಲ್ಲಿಸುತ್ತಾರೆ. ನಮ್ಮ ದೇಶದಲ್ಲಿ ದುರ್ದೈವ ಅಂತಂತಂದ್ರೆ ಬೇರೆ ಕೆಲವು ಕೆಲವು ಸಮಾಜಗಳಿಗೆ ಅಂಬೇಡ್ಕರ್ ಅವರು ಮಾಡಿದಂಥ ತ್ಯಾಗಗಳು ಗೊತ್ತಾಗ್ತಾ ಇಲ್ಲ. ಅವರು ಇನ್ನೇನು ಜೀವ ಹೋಗ್ತಾ ಇದೆ ಅನ್ನುವಂಥ ಸಮಯದಲ್ಲಿ ಅವರು ಬಹಳ ಕಣ್ಣೀರಿಡ್ತಾ ಇರ್ತಾರೆ. ಯಾಕೆ ಅಂಬೇಡ್ಕರ್ ಅವರೇ ಕಣ್ಣೀರಿಡ್ತಾರಂತ ಅಲ್ಲೇ ವೃದ್ಧಾಪ್ಯದಲ್ಲಿರುವಂಥ ವ್ಯಕ್ತಿ ಕೇಳುವಾಗ, ನಾನು ಕಟ್ಟ ಕಡೆಯ ವ್ಯಕ್ತಿಗೆ ಹೋರಾಟದ ಮನೋಭಾವವನ್ನು ತಿಳಿಸಬೇಕಾಗಿತ್ತು, ಅದು ನನಗೆ ತಿಳಿಸಲಿಕ್ಕೆ ಆಗಲಿಲ್ಲ ಅಂತ ಕಣ್ಣೀರಾಗ್ತಾರೆ. ಆಗ ಒಂದು ಮಾತು ಹೇಳ್ತಾರೆ ಅವರು, ಕೊನೆ ಮಾತು, ಹೋರಾಟದ ರಥವನ್ನು ನಾನು ಎಳೆದುಕೊಂಡು ಬಂದಿದ್ದೀನಿ, ಇದನ್ನೇ ಮುಂದಕ್ಕೆ ಎಳೆದುಕೊಂಡು ಹೋಗಿ, ಇಲ್ಲ ಪಕ್ಕಕ್ಕಾದ್ರೆ ಬನ್ನಿ, ಹಿಂದಕ್ಕೆ ಮಾತ್ರ ತಳ್ಳಬೇಡ್ರಿ ಅಂತ ಹೇಳಿ ಅವರು ಪ್ರಾಣವನ್ನು ಬಿಡ್ತಾರೆ. ಮತ್ತು ಈ ದಿನ ನಾವೇನ್ ಅಂತೀವಲ್ಲ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಯಾರು ಹಿಂದುಳಿದಿರ್ತಾರೆ ಅವರೆಲ್ಲರೂ ಕೂಡ ದಲಿತರೇ. ಬ್ರಾಹ್ಮಣ ಆಗಿರ್ಬೋದು, ಆತ ಕೂಡ ದಲಿತರಲ್ಲೇ ಬರ್ತಾನೆ ಆರ್ಥಿಕವಾಗಿ ಹಿಂದಿದ್ರೆ. ನಾವೆಲ್ಲರೂ ಕೂಡ ಸಮಾನ ಮನಸ್ಕರ ಸ್ಥಿತಿಯಲ್ಲಿ ಕೂಡ ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನ ಭಾಗವಹಿಸಬೇಕಾಗ್ತತೆ, ಅಚ್ಚುಕಟ್ಟಾಗಿ ಮಾಡ್ಬೇಕಾಗ್ತತೆ.
ಇವತ್ತು ಅಂಬೇಡ್ಕರ್ ಅವರು ದೊಡ್ಡದಾದ ಒಂದು ಶಕ್ತಿ, ಒಂದು ಈ ಭಾರತ ದೇಶದ ಒಂದು ದೇವರ ಗ್ರಂಥ, ಆ ದೇವರ ಗ್ರಂಥನೇ ಸಂವಿಧಾನನೇ ಗ್ರಂಥ, ಗ್ರಂಥನೇ ಅಂಬೇಡ್ಕರ್. ಆ ಅಂಬೇಡ್ಕರ್ನ ಇವತ್ತು ನಾವು ಕಳ್ಕೊಂಡ ದಿನ ಬಹಳ ಕರಾಳವಾದ ದಿನ. ನಮಗೆ ಕಣ್ಣೀರು, ದುಃಖ, ಇವತ್ತು ನಮ್ಮ ಜ್ಯೋತಿ, ನಮ್ಮ ದೀಪ ಆರಿ ಹೋದ ದಿನ. ಹಂಗಾಗಿ ನಾವು ಇವತ್ತು ದುಃಖಕರವಾದ ದಿನದಿಂದ ಯಾವುದೇ ಅವರ ನೆನಪುಗಳನ್ನ ಅಷ್ಟೇ ನಾವು ನೆನಪಿಸಿಕೊಳ್ಬೋದು. ಆದ್ರೆ ಇವತ್ತು ಸರ್ಕಲ್ಲಾಗ ಪ್ರತಿ ವರ್ಷ ಹದಿನಾಲ್ಕು ಹದಿನೈದು ಕಾರ್ಯಕ್ರಮಗಳು ಬರೀ ಅಂಬೇಡ್ಕರ್ ಇಟ್ಟು, ಫೋಟೋ ಇಟ್ಟು, ಹುಣ್ಣಾರ ಹಾಕಿ ಜನರು ಕರೆಸಿ ಮಾತಾಡಿದ್ರೆ ಅಂಬೇಡ್ಕರ್ ಕನಸು ನೆನಸಾಗೋದಿಲ್ಲ. ಅವ್ರ ವಿಚಾರಧಾರೆಯನ್ನು, ಅವರು ಹೇಳಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಮತ್ತು ಅವರು ಮಹತ್ವದ ಮೂರು ಅಕ್ಷರಗಳು ಏನದಾವಲ್ಲ ಅವನ್ನ ನಾವು ಜನಗಳು ಅಳವಡಿಸ್ಕೊಂಡು ಅವು ಜನರು ಪ್ರತಿಯೊಂದು ಭಾರತ ದೇಶದ ತೊಂಬತ್ತೈದು ಪರ್ಸೆಂಟ್ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಎಲ್ಲವನ್ನು ಇದ್ದರು ಎಲ್ಲರೂ ದಲಿತರು ಅಂತ ಏನು ಹೇಳಿದ್ರಲ್ಲ ಈಗ ಆ ಆ ಅಂಬೇಡ್ಕರ್ ವಿಚಾರಗಳು ಏನದಾವಲ್ಲ, ಅವನ್ನ ನಾವು ರೂಪಿಸ್ಕೊಂಡು ಅವ್ರ ಜನರಿಗೆ ಮುಟ್ಟಿಸಿದಾಗ ಮಾತ್ರ ಅವ್ರಿಗೆ ನಾವು ಶ್ರದ್ಧಾಂಜಲಿ ಸಲ್ಲಿಸ್ದಂಗೆ ಆಗ್ತತೆ.
ಅವರು ಇಟ್ಟಂತ, ಅವರು ತೋರಿಸಿಕೊಟ್ಟಂತ ಮಾರ್ಗ ಮುಖ್ಯ. ಇವತ್ತು ನಾವು ಅವರ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡ್ತೀವಿ, ಆದ್ರೆ ಅಷ್ಟಕ್ಕೆ ಬಿಡುವಂಥದ್ದಲ್ಲ. ಅವರು ಸರ್ವಕಾಲಕ್ಕೂ ಸರ್ವ ಅಭಿವೃದ್ಧಿಗೂ ಒಂದು ದಾರಿ ದೀಪ ಆಗಿದ್ದಾರೆ ಈ ದೇಶ.
ಇದೆಲ್ಲದರ ಮುಖ್ಯ ಕಾರಣ, ಇದೆಲ್ಲದರ ಉದ್ದೇಶ ಒಂದೇ. ಏನು ಇವತ್ತು ಅವ್ರಿಗೆ ಈ ದಿನ ನಾವು ಆಚರಣೆ ಮಾಡ್ತಾ ಇದೀವಿ, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ ನಾವೆಲ್ಲರೂ ಏನು ನಾಯಕರಾಗಿದ್ದರು ನಮ್ಮ ನಮ್ಮ ಸೌಲಭ್ಯಕ್ಕೆ ಏನು ನಾವು ಬಡದಾಡ್ತೀವಿ, ನಮ್ಮ ಸೌಲಭ್ಯಕ್ಕೆ ಬಡದಾಡುವುದಕ್ಕಿಂತ ಮುಂಚಿತವಾಗಿ ಏನು ದೀನ ದಲಿತರು ಅಂತಂದೇನು ಅನಾದಿ ಕಾಲದಿಂದ ನಾವು ಪಡ್ಕೊಂತ ಬಂದೀವಿ ಹೆಸರು. ದೀನ ದಲಿತರಂದ್ರೆ ಬರೀ ಹರಿಜನ ಚಲವಾದಿ ಅಂತಲ್ಲ, ವಿತ್ ಬ್ರಾಹ್ಮಣರನ್ನ ಕೂಡ್ಸ್ಕೊಂಡು ಯಾರು ಕಡುಬಡವದನ, ಯಾರು ನಿರ್ಗತಿಕದನ, ಅವರೆಲ್ಲರೂ ದೀನ ದಲಿತರು. ಅಂತ ದೀನ ದಲಿತರಿಗೆ ಮಾನ್ಯ ಅಂಬೇಡ್ಕರ್ ಅವರು ರೂಪಿಸಿದಂಥ ಕಾನೂನುಗಳ ಅಡಿಯಲ್ಲಿ ಅನೇಕ ಇಲಾಖೆಗಳಿಂದ ಅನೇಕ ಸೌಲಭ್ಯಗಳು ಸಿಗ್ತಾವೆ. ಆ ಅನೇಕ ಸೌಲಭ್ಯಗಳನ್ನು ಆ ಜನರಿಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಕೆಲಸ ಆಗ್ಬೇಕು. ಆ ಸೌಲಭ್ಯಗಳು ನಾವೊಂದೇ ತಗೊಂಡು ನಾವೊಂದೇ ತೃಪ್ತಿ ಆದ್ರಲ್ಲ, ನಮ್ಮ ಕೆಳಗಡೆ ಇರುವ ದೀನ ದಲಿತರಿಗೆ ಆ ಸೌಲಭ್ಯ ಯಾವತ್ತು ನಾವು ಒದಗಿಸಿ ಅವರಿಗೆ ಅದು ಅನುಕೂಲ ಮಾಡಂಗ ಮಾಡಿಕೊಡ್ತೀವಿ, ಅವತ್ತು ಅವ್ರ ಆತ್ಮಕ್ಕೆ ಶಾಂತಿ ಆಗ್ಬಿಟ್ಟು. ಅವ್ರು ಏನು ಅವ್ರದ್ದು ಒಂದೇ ಉದ್ದೇಶ, ನಾನು ಇಷ್ಟೆಲ್ಲ ಕಷ್ಟಬಿಟ್ಟು ಇಷ್ಟೆಲ್ಲ ಮಾಡಿದ್ರ ಅದರ ಪರಿಣಾಮ, ಅದರ ಒಂದು ಸೌಲಭ್ಯ ನಮ್ಮ ದಲಿತರಿಗೆ ಮುಟ್ಟುವುದಲ್ಲ ಅಂತಂದು ಇವತ್ತಿಗೂ ಆತಗ ಆ ಒಂದು ಚಿಂತನೆ ಇರುತ್ತದೆ. ಆತ ಎಲ್ಲೇ ಇದ್ದರೂ ಆ ಚಿಂತನೆಯಲ್ಲಿ ಮುಳುಗಿರ್ತಾನ. ಆ ಚಿಂತನೆ ದೂರ ಆಗ್ಬೇಕಂದ್ರ ನಾವು ನೀವೆಲ್ಲರೂ ಸೇರಿ ಆ ಒಂದು ಕೆಲಸ ಮಾಡಬೇಕು. ಆ.